ಟ್ರಂಪ್ ವಿಧಿಸ್ತಾ ಇರೋ ಸುಂಕ ಕಾನೂನು ಬಾಹಿರ ಅಂತ ಅಮೆರಿಕ ಕೋರ್ಟ್ ಹೇಳಿದೆ. ಟ್ರಂಪ್ ಸುಂಕದ ಹೇರಿಕೆಯ ವಿರುದ್ಧ ತಿರುಗಿ ಬಿದ್ದ ಅಮೆರಿಕ ನ್ಯಾಯಾಲಯ. ಸುಪ್ರೀಂ ಕೋರ್ಟ್ ಮೆಟ್ಟಿಲೇರ್ತೀನಿ ಅಂತ ಟ್ರಂಪ್ ಅವರು ಹೇಳಿದ್ ಯಾಕೆ ಅಂತ ಗೊತ್ತಾ? ನಮಸ್ಕಾರ. ಅಮೆರಿಕದ 47ನೇ ಅಧ್ಯಕ್ಷರಾಗಿ 78ರ ಹರಿಯದ ಡೊನಾಲ್ಡ್ ಟ್ರಂಪ್ ಅವರು ಅಧಿಕಾರವನ್ನ ವಹಿಸಿಕೊಂಡಾಗಿಂದಾನೂ ಕೂಡ ಒಂದಿಲ್ಲ ಒಂದು ವಿಚಾರದಲ್ಲಿ ಸುದ್ದಿಯಲ್ಲಿದ್ದಾರೆ. ಭಾರತದ ವಿಚಾರದಲ್ಲಿ ಮೂಗು ತೂರಿಸ್ಕೊಂಡು ಬಂದು ವಿವಾದಾತ್ಮಕ ಹೇಳಿಕೆಯನ್ನ ನೀಡೋ ಮೋದಿಯವರ ಆಪ್ತ ಗೆಳೆಯರಾಗಿರೋ ಟ್ರಂಪ್ ಅಮೆರಿಕ ಆಮದು ವಸ್ತುಗಳ ಸುಂಕದ ವಿಚಾರಕ್ಕೆ ಸಂಬಂಧಿಸಿದಂತೆ ಸದ್ಯ ಸುದ್ದಿಯಲ್ಲಿದ್ದಾರೆ. ಹೌದು, ತೆರಿಗೆ ಯುದ್ಧ ಅನ್ನೋ ಹೊಸ ತಿಕ್ಕಾಟವನ್ನ ಶುರು ಮಾಡಿದ್ದ ಟ್ರಂಪ್ ಅವರು ಭಾರತವೂ ಸೇರಿದಂತೆ 180 ದೇಶಗಳ ಮೇಲೆ ಪ್ರತಿ ಸುಂಕ ಘೋಷಣೆಯನ್ನ ಮಾಡಿದ್ರು. ಇನ್ನು ವಿಶ್ವದ ಹಲವು ದೇಶಗಳ ಮೇಲೆ ವಿಧಿಸಲಾಗ್ತಾ ಇರೋ ಪ್ರತಿ ಸುಂಕ ಹಾಗೂ 10% ಸುಂಕ ಜಾರಿಯನ್ನ 90 ದಿನ ತಡೆ ಹಿಡಿಯೋದಕ್ಕೆ ಅನುಮೋದನೆ ನೀಡಿದ್ದಾಗಿ ಟ್ರಂಪ್ ಅವರು ತಿಳಿಸಿದ್ರು. ಟ್ರಂಪ್ ಘೋಷಣೆ ಮಾಡಿರೋ ಈ ವಿಶೇಷ ಸವಲತ್ತಿನಿಂದ ಚೀನಾವನ್ನ ಹೊರಗಿಟ್ಟಿದ್ರು. ಅಮೆರಿಕ ಮತ್ತು ಚೀನಾ ನಡುವೆ ಒಂದು ರೀತಿಯಲ್ಲಿ ಸುಂಕ ಯುದ್ಧವನ್ನ ನಡೆಸ್ತಾ ಇದ್ದ ಟ್ರಂಪ್ ಅವರು ಚೀನಾದ ವಸ್ತುಗಳ ಮೇಲೆ 145% ಸುಂಕವನ್ನ ವಿಧಿಸಿದ್ರು. ಈ ಸುಂಕಕ್ಕೆ ಪ್ರತಿಯಾಗಿ ಚೀನಾ ಅಮೆರಿಕದ ಮೇಲೆ 125% ಸುಂಕವನ್ನ ವಿಧಿಸಿತ್ತು. ಅಮೆರಿಕ ಮತ್ತೆ ಚೀನಾ ವಿರುದ್ಧ ತಿರುಗಿಬಿದ್ದು ಬರೋಬ್ಬರಿ ಅಂದ್ರೆ 245%ರವರೆಗೆ ಸುಂಕ ಏರಿಕೆ ಮಾಡಿತ್ತು. ಚೀನಾ ಮತ್ತು ಅಮೆರಿಕ ಮಧ್ಯೆ ಸುಂಕ ಸಮರ ನಡೀತಾ ಇದೆ. ಇದರಿಂದ ಉಭಯ ದೇಶಗಳ ನಡುವಿನ ವ್ಯಾಪಾರ ಸಂಘರ್ಷ ತೀವ್ರ ಉಲ್ಬಣಗೊಂಡಿದೆ. ಒಟ್ನಲ್ಲಿ ಟ್ರಂಪ್ ಸುಂಕದ ನೀತಿಗಳು ಪ್ರಪಂಚದಾದ್ಯಂತ ವ್ಯಾಪಾರ ಪಾಲುದಾರರ ಕಣ್ಣಲ್ಲಿ ನೀರನ್ನ ತರಿಸ್ತಾ ಇದೆ. ಟ್ರಂಪ್ ತಮ್ಮ ಸುಂಕದ ಸಮರದಿಂದ ಇಡೀ ಜಗತ್ತಿನ ನೆಮ್ಮದಿಗೆ ಭಂಗವನ್ನ ತಂದಿದ್ದಾರೆ. ಈಗ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಅಲ್ಲಿನ ಕೋರ್ಟ್ ಶಾಕ್ ಅನ್ನ ನೀಡಿದೆ. ಹೌದು, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ದೇಶಗಳ ಮೇಲೆ ಹೇರ್ತಾ ಇರೋ ಸುಂಕಗಳೇ ಕಾನೂನು ಬಾಹಿರ ಅಂತ ಅಮೆರಿಕದ ಕೋರ್ಟ್ ತೀರ್ಪನ್ನ ನೀಡಿದೆ. ಸುಂಕ ಹೇರೋದಕ್ಕೆ ನಿಮಗೆ ಅಧಿಕಾರ ಇಲ್ಲ ಅಂತಾನೂ ಕೂಡ ಕೋರ್ಟ್ ತೀರ್ಪನ್ನ ನೀಡಿದೆ. ಇದಕ್ಕೆ ಪ್ರತಿಕ್ರಿಯೆಯನ್ನ ನೀಡಿರೋ ಡೊನಾಲ್ಡ್ ಟ್ರಂಪ್ ಅವರು ಇದು ದೇಶಕ್ಕೆ ವಿನಾಶಕಾರಿ ಅಂತ ಕರೆದಿದ್ದಾರೆ. ಹಾಗೇನೆ ಸುಪ್ರೀಂ ಕೋರ್ಟ್ನಲ್ಲಿ ಹೋರಾಟ ಮಾಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ತುರ್ತು ಅಧಿಕಾರವನ್ನ ಬಳಸಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ವಿಧಿಸಿರೋ ಬಹುತೇಕ ಸುಂಕಗಳು ಕಾನೂನು ಬಾಹಿರ ಆಗಿದೆ ಅಂತ ಅಮೆರಿಕ ಫೆಡರಲ್ ಮೇಲ್ಮನವಿ ನ್ಯಾಯಾಲಯ ತೀರ್ಪನ್ನ ನೀಡಿದೆ. ಡೊನಾಲ್ಡ್ ಟ್ರಂಪ್ ಅವರು ಇದೇ ವರ್ಷದ ಏಪ್ರಿಲ್ನಲ್ಲಿ ಹಲವು ರಾಷ್ಟ್ರಗಳ ಮೇಲೆ ಮೊದಲ ಬಾರಿಗೆ ಸುಂಕವನ್ನ ವಿಧಿಸಿದ್ರು. ಅದಾದ ಬಳಿಕ ಪ್ರತಿ ಸುಂಕದ ಹೆಸರಿನಲ್ಲಿ ಚೀನಾ, ಕೆನಡಾ ಹಾಗೇನೆ ಮೆಕ್ಸಿಕೋ ವಿರುದ್ಧ ಸುಂಕವನ್ನ ಪರಿಷ್ಕರಿಸಿ ಮತ್ತೊಂದು ಸುಂಕ ಪಟ್ಟಿಯನ್ನ ಜಾರಿಗೆ ತಂದಿದ್ರು. ಈ ಎರಡೂ ಬಗೆಯ ಸುಂಕಗಳು ಅಕ್ರಮ ಅಂತ ಅಮೆರಿಕದ ವಾಷಿಂಗ್ಟನ್ ಡಿಸಿಯಲ್ಲಿರೋ ಫೆಡರಲ್ ನ್ಯಾಯಾಲಯ ಘೋಷಣೆ ಮಾಡಿದೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಘೋಷಿತ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಗೆ ಪೂರಕವಾಗಿ ಹಲವು ಕ್ರಮಗಳನ್ನ ಕೈಗೊಳ್ಳೋದಕ್ಕೆ ಅಧ್ಯಕ್ಷರಿಗೆ ಶಾಸನಾತ್ಮಕ ಅಧಿಕಾರವನ್ನ ನೀಡಲಾಗಿದೆ. ಆದ್ರೆ ಈ ಶಾಸನಗಳು ಸುಂಕ ಅಥವಾ ತೆರಿಗೆಯನ್ನ ವಿಧಿಸೋ ಅಧಿಕಾರವನ್ನ ನೀಡಿಲ್ಲ. ಅಂತಾರಾಷ್ಟ್ರೀಯ ತುರ್ತು ಆರ್ಥಿಕ ಅಧಿಕಾರ ಕಾಯ್ದೆ ನೀಡಿರೋ ಅಧಿಕಾರವನ್ನು ಮೀರಿ ಟ್ರಂಪ್ ವರ್ತನೆ ಮಾಡ್ತಾ ಇದ್ದಾರೆ ಅಂತ ನ್ಯಾಯಾಲಯ ಹೇಳಿದೆ. ಅಂತಾರಾಷ್ಟ್ರೀಯ ತುರ್ತು ಆರ್ಥಿಕ ಅಧಿಕಾರ ಕಾಯ್ದೆಯಡಿಯಲ್ಲಿ ಟ್ರಂಪ್ ತಮ್ಮ ಅಧಿಕಾರವನ್ನ ಮೀರಿದ್ದಾರೆ ಅಂತ ತೀರ್ಪು ಸ್ಪಷ್ಟಪಡಿಸಿದೆ. ಆದ್ರೆ ಆಮದುಗಳನ್ನ ನಿಯಂತ್ರಿಸೋ ಅಧಿಕಾರ ಸುಂಕಗಳನ್ನ ವಿಧಿಸೋ ಅಧಿಕಾರವನ್ನ ಒಳಗೊಂಡಿದೆ ಅಂತ ಟ್ರಂಪ್ ಆಡಳಿತದ ವಾದವನ್ನ ನ್ಯಾಯಾಲಯ ತಿರಸ್ಕಾರ ಮಾಡಿದೆ. ನಿರಂತರ ವ್ಯಾಪಾರ ಕೊರತೆ ಮತ್ತು ಗಡಿಯಾಚೆಗಿನ ಮಾದಕ ವಸ್ತು ಸಾಗಾಟವನ್ನ ರಾಷ್ಟ್ರೀಯ ತುರ್ತು ಸ್ಥಿತಿ ಅಂತ ಘೋಷಿಸಿ 1977ರ IEEPA ಕಾಯ್ದೆಯನ್ನ ಡೊನಾಲ್ಡ್ ಟ್ರಂಪ್ ಅವರು ತಾವು ಹೇರಿದ್ದ ಸುಂಕಗಳನ್ನ ಸಮರ್ಥಿಸೋದಕ್ಕೆ ಬಳಸಿದ್ರು. ಜಾಗತಿಕ ವ್ಯಾಪಾರವನ್ನ ಸಮತೋಲನಗೊಳಿಸೋದಕ್ಕೆ ಮತ್ತು ಅಮೆರಿಕದ ಕೈಗಾರಿಕೆಗಳನ್ನ ರಕ್ಷಣೆ ಮಾಡೋದಕ್ಕೆ ಈ ಸುಂಕಗಳು ಅವಶ್ಯಕ ಅಂತ ಅವರು ವಾದ ಮಾಡಿದ್ರು. ಆದ್ರೆ ಕೋರ್ಟ್ ಅದನ್ನ ಮಾನ್ಯ ಮಾಡಿಲ್ಲ. ನ್ಯಾಯಾಲಯ ಇದೀಗ ನೀಡಿರೋ ತೀರ್ಪು ಟ್ರಂಪ್ ಅವರ ಸುಂಕ ನೀತಿಗೆ ಬಲವಾದ ಪೆಟ್ಟನ್ನ ಕೊಟ್ಟಿದೆ. ನ್ಯಾಯಾಲಯದ ತೀರ್ಪನ್ನ ಟ್ರಂಪ್ ಅವರು ಅಮೆರಿಕದ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ತೀರ್ಪನ್ನ ಟೀಕೆ ಮಾಡಿರೋ ಟ್ರಂಪ್ ಅವರು ತೀರ್ಪನ್ನ ಜಾರಿಗೊಳಿಸಿದ್ರೆ ದೇಶಕ್ಕೆ ಹಾನಿಕಾರಕ ಆಗಲಿದೆ, ಇದು ಪಕ್ಷಪಾತದಿಂದ ಕೂಡಿರೋ ತೀರ್ಪಾಗಿದೆ, ಈ ವಿಚಾರವಾಗಿ ಸುಪ್ರೀಂ ಕೋರ್ಟ್ ನಮ್ಮ ಪರವಾಗಿ ತೀರ್ಪನ್ನ ನೀಡಲಿದೆ ಅಂತ ಟ್ರಂಪ್ ಅವರು ಹೇಳ್ಕೊಂಡಿದ್ದಾರೆ. ಸೊ ನೋಡಿದ್ರಲ್ಲ, ಭಾರತ ವಿಶ್ವದ ಅತಿ ಹೆಚ್ಚು ಸುಂಕ ವಿಧಿಸೋ ರಾಷ್ಟ್ರಗಳಲ್ಲಿ ಒಂದಾಗಿದೆ. ಭಾರತಕ್ಕೆ ಮಾರಾಟ ಮಾಡೋದು ತುಂಬಾ ಕಷ್ಟ ಅಂತ ಜಾಗತಿಕ ಮಟ್ಟದಲ್ಲಿ ಹೇಳಿಕೆಯನ್ನ ನೀಡ್ತಾ ಇದ್ದ ಟ್ರಂಪ್ ಅವರೇ ಇದೀಗ ಜಾಗತಿಕ ಮಟ್ಟದಲ್ಲಿ ಸುಂಕ ಹೇರಿಕೆಯನ್ನ ಮಾಡ್ತಾ ಇದ್ದಾರೆ. ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್ ಗುರಿಯ ಜೊತೆಗೆ ವೈಟ್ ಹೌಸ್ ಅನ್ನ ಪ್ರವೇಶ ಮಾಡಿದ ಟ್ರಂಪ್ ಅಮೆರಿಕ ಸೂಪರ್ ಪವರ್ ದೇಶ ಆಗಿರ್ಬೇಕು, ಡಾಲರ್ ಮೌಲ್ಯವನ್ನ ಹೆಚ್ಚಳ ಮಾಡಬೇಕು, ಬಿಗ್ ಬ್ರದರ್ ಸ್ಥಾನದಲ್ಲಿ ಮುಂದುವರಿಬೇಕು ಅನ್ನೋ ಮಹದಾಸೆಯನ್ನ ಟ್ರಂಪ್ ಅವರು ಹೊಂದಿದ್ದಾರೆ. ಅಷ್ಟೇ ಅಲ್ಲದೆ ಅಮೆರಿಕ ರಾಜಕಾರಣದಲ್ಲಿ ಟ್ರಂಪ್ ಯುಗ ಆರಂಭ ಮಾಡಬೇಕು ಅನ್ನೋ ಮಹದಾಸೆಯನ್ನ ಹೊಂದಿರೋ ಟ್ರಂಪ್ ಇತರ ದೇಶಗಳ ಮೇಲೆ ಹೇರಿಕೆ ದಬ್ಬಾಳಿಕೆಯನ್ನ ನಡೆಸ್ತಾ ಇದ್ದಾರೆ. ಟ್ರಂಪ್ ಸುಂಕದ ಈ ನಡೆಗೆ ಅಮೆರಿಕ ನ್ಯಾಯಾಲಯನೇ ಕಾನೂನು ಬಾಹಿರ ಅಂತ ಹೇಳಿದೆ. ಟ್ರಂಪ್ ಹೇರ್ತಾ ಇರೋ ಭಾರಿ ಸುಂಕವನ್ನ ಭಾರತ ಈವರೆಗೂ ಕೂಡ ಖಂಡಿಸಿಲ್ಲ, ಯಾವುದೇ ಕ್ರಮಗಳನ್ನು ಕೂಡ ಕೈಗೊಂಡಿಲ್ಲ. ಬದಲಾಗಿ ಯಾವುದೇ ಬೆಲೆ ತೆತ್ತಾದ್ರೂ ರೈತರ ಹಿತಾಸಕ್ತಿಯನ್ನ ರಕ್ಷಣೆ ಮಾಡ್ತೀವಿ ಅಂದಷ್ಟೇ ಪ್ರಧಾನಿ ಮೋದಿ ಅವರು ಹೇಳಿದ್ದಾರೆ. ಆದ್ರೆ ಟ್ರಂಪ್ ದುಬಾರಿ ತೆರಿಗೆ ವಿರುದ್ಧ ಹೋರಾಡೋ ಮಾತು ಮೋದಿ ಅವರಿಂದ ಈವರೆಗೂ ಕೂಡ ಬಂದಿಲ್ಲ. ಆದ್ರೆ ಚೀನಾ ದೇಶ ಟ್ರಂಪ್ ಅವರ ಧೋರಣೆಯನ್ನ ಅಮೆರಿಕಾದ ದಾಟಿಯಲ್ಲಿನೇ ಅವರಿಗೆ ತಿರುಗುಬಾಣವನ್ನ ಕೊಟ್ಟಿದೆ. ಟ್ರಂಪ್ ಎಷ್ಟು ಸುಂಕ ಹೇರ್ತಾರೋ ಅದೇ ಮಾದರಿಯಲ್ಲಿ ಚೀನಾ ಕೂಡ ಅಮೆರಿಕದ ವಿರುದ್ಧ ಸುಂಕವನ್ನ ಹೇರೋ ಮೂಲಕ ತನ್ನ ಮೇಲಿನ ಸುಂಕವನ್ನ ಅಮೆರಿಕ 30%ಗೆ ಕಡಿತಗೊಳಿಸುವಂತೆ ಮಾಡಿತು. ಅದೇ ರೀತಿ ಭಾರತನೂ ಕೂಡ ಮಾಡಬೇಕಾಗಿತ್ತು. ಆದ್ರೆ ಭಾರತ ಆ ಧೈರ್ಯವನ್ನ ಮಾಡಲಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಅಮೆರಿಕದ ನ್ಯಾಯಾಲಯ ಘೋಷಣೆ ಮಾಡಿರೋ ಈ ತೀರ್ಪು ನಿಜಕ್ಕೂ ಕೂಡ ಸ್ವಾಗತಾರ್ಹ.
ಅಮೆರಿಕಾದ ಸುಂಕವನ್ನ ಅಮೆರಿಕಾದ ನ್ಯಾಯಾಲಯನೇ ಅಕ್ರಮ, ತಪ್ಪು ಅಂತ ಹೇಳಿದ್ರು. ಭಾರತ ಮಾತ್ರ ಮೌನವಾಗಿ ಸುಂಕವನ್ನ ಒಪ್ಪಿಕೊಳ್ತಾ ಇದೆ. ಈಗಲಾದ್ರೂ ಮೋದಿ ಸರ್ಕಾರ ಈ ಬಗ್ಗೆ ಎಚ್ಚೆತ್ಕೊಳ್ಳುತ್ತಾ, ಟ್ರಂಪ್ ಅವರ ತುಘಲಕ್ ದರ್ಬಾರನ್ನ ಖಂಡಿಸುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.